ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರೋಧದ ಧ್ವನಿ ಸರ್ಕಾರಕ್ಕೆ ಮನದಟ್ಟು ಮಾಡಲು ಜನವರಿ 21 ಮತ್ತು 22ರಂದು ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಗೇರುಸೊಪ್ಪ ಸಂಸ್ಥಾನದ ಶ್ರೀ ಮಾರುತಿ ಗುರೂಜಿ ತಿಳಿಸಿದರು. ಗೇರುಸೊಪ್ಪದ ವೀರಾಂಜನೇಯ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಕುರಿತು ದಿನಕ್ಕೊಂದು ತಿರುವು ಪಡೆದು ಆರೋಪ ಪ್ರತ್ಯಾರೋಪದ ಮಹಾಪುರವೇ ನಡೆಯುತ್ತಿದೆ. ಯಾರ ವೈಯಕ್ತಿಕ ಹಿತಾಸಕ್ತಿ ಇಲ್ಲದೆ ಈ ಯೋಜನೆ ಸಂಪೂರ್ಣ ಕೈಬಿಡಬೇಕು ಎನ್ನುವುದು ನಮ್ಮ ಗುರಿಯಾಗಿದೆ. ಈ ದಿಶೆಯಲ್ಲಿ ಹಲವು ಸಂಘಟನೆಗಳು ಅಭಿಪ್ರಾಯ ಮಂಡಿಸುವ ಮೂಲಕ ಸರ್ಕಾರ ಯೋಜನೆ ಕೈಬಿಡಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. 21ರಂದು ಶರಾವತಿ ನದಿ ದಂಡೆಯ ವನವಾಸಿ ಸೀತಾರಾಮಚಂದ್ರ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿ ಪಾದಯಾತ್ರೆಗೆ ಚಾಲನೆ ದೊರೆಯಲಿದೆ. ಶರಾವತಿ ಎಡಬಲ ದಂಡೆಯ ನಿವಾಸಿಗಳು ಸಮಾಜಕ್ಕೆ ಹಿತವಲ್ಲದ, ಪರಿಸರಕ್ಕೆ ವಿನಾಶಕಾರಿಯಾದ ಯೋಜನೆ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸುವ ಕಾರ್ಯವನ್ನು ಮಾಡೋಣ. ಗುಜರಾತ್ನಲ್ಲಿ ಸೌರಶಕ್ತಿಯ ಮೂಲಕ ವಿದ್ಯುತ್ ಉತ್ಪಾದನೆಗೆ ಆದ್ಯತೆ ನೀಡಲಾಗುತ್ತಿದೆ. ಪರ್ಯಾಯ ಮಾರ್ಗಗಳಿದ್ದರೂ ಪಶ್ಚಿಮ ಘಟ್ಟದ ಭೂಗತ ಭಾಗದಲ್ಲಿ ಇಂತಹ ವಿನಾಶಕಾರಿ ಯೋಜನೆ ಏಕೆ ಎಂದು ಪ್ರಶ್ನಿಸಿದರು. ಅಲ್ಲದೆ ಬೇಡ್ತಿ ತಿರುವು ಯೋಜನೆಯು ಮೂರ್ಖತನದ ನಿರ್ಧಾರವಾಗಿದ್ದು, ನದಿಗಳ ನೈಸರ್ಗಿಕ ಹರಿವಿಗೆ ಧಕ್ಕೆ ತರಬಾರದು ಎಂದು ಎಚ್ಚರಿಸಿದರು. ಪ್ರಧಾನಿ ಮೋದಿಯವರು ನದಿ ಉಳಿಸಿ, ತಾಯಿಯ ಹೆಸರಿನಲ್ಲಿ ಗಿಡ ನೆಡಿ ಎನ್ನುತ್ತಾರೆ. ಆದರೆ ಇಲ್ಲಿ ಸಾವಿರಾರು ಮರಗಳನ್ನು ಕಡಿಯಲು ಸರ್ಕಾರ ಮುಂದಾಗಿದೆ ಎಂದು ಟೀಕಿಸಿದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಕುರಿತು ಜರ್ಮನ್ ದೇಶಗಳಿಗೆ ಹೋಗಿ ಬರುವಂತೆ ಡಿಕೆಶಿ ಹೋರಾಟಗಾರರಿಗೆ ಸಲಹೆ ನೀಡುವುದಾಗಿ ಹೇಳುತ್ತಾರೆ. ಅವರಿಗೆ ವಿಮಾನದ ಟಿಕೆಟ್ ಮಾಡಿಸಿಕೊಡುತ್ತೇನೆ. ಅಮೆರಿಕಾಗೆ ಒಮ್ಮೆ ಹೋಗಿ ಬಂದರೆ ವಾಸ್ತವತೆ ಅರಿವಾಗಲಿದೆ. ಪರಿಸರ ರಕ್ಷಣೆಗಾಗಿ 90 ಅಣೆಕಟ್ಟುಗಳನ್ನು ಒಡೆದಿರುವುದನ್ನು ಮೊದಲು ಅಧ್ಯಯನ ಮಾಡಲಿ ಎಂದರು.
ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಶರಾವತಿ ಪಂಪ್ ಸ್ಟೋರೇಜ್ ದಿನಕ್ಕೊಂದು ರೀತಿಯ ತಿರುವನ್ನು ಪಡ್ಕೊಳ್ತಾ ಇದೆ. ಆರೋಪ ಪ್ರತ್ಯಾರೋಪಗಳ ಮಹಾಪುರವೇ ನಡೀತಾ ಇದೆ. ನಮಗೆ ಯಾರ ಒಂದು ವೈಯಕ್ತಿಕ ಹಿತಾಸಕ್ತಿ ಇದರಲ್ಲಿ ಇಲ್ಲ. ನಮ್ಗೆ ಒಟ್ಟಾರೆ ನಮ್ಮ ಗುರಿ ಏನಂತಂದರೆ, ಆ ಯೋಜನೆಯನ್ನು ಸಂಪೂರ್ಣವಾಗಿ ಈ ಪಶ್ಚಿಮ ಘಟ್ಟದಲ್ಲಿ ಈ ಯೋಜನೆ ಸಂಪೂರ್ಣವಾಗಿ ಕೈ ಬಿಡಬೇಕು, ನಮ್ಮ ಗುರಿ ಅಷ್ಟೇ. ಈ ದಿಶೆಯಲ್ಲಿ ಈಗಾಗಲೇ ಅನೇಕ ರೀತಿಯ ಒಂದು ಹೋರಾಟ ಅನ್ನೋದು ನಡೀತಾನೇ ಇದೆ. ಸಂಬಂಧಪಟ್ಟಂಥ ಅನೇಕ ಸಂಘಟನೆಗಳಿರ್ಬೋದು, ವ್ಯಕ್ತಿಗತವಾಗಿರಬಹುದು, ಪರಿಸರ ಆಸಕ್ತರಿರ್ಬೋದು, ಈ ದಿಶೆಯಲ್ಲಿ ಅವರವರ ಅಭಿಪ್ರಾಯವನ್ನು ಮಂಡಿಸಿ ಇದರ ಆಗುಹೋಗುಗಳ ಬಗ್ಗೆ ಸಮಾಜದ ಮುಂದೆ ಚಿಂತೆಯನ್ನು ಮಂಡಿಸ್ತಾ ಸಂಪೂರ್ಣ ವಿರೋಧವನ್ನು ವ್ಯಕ್ತಪಡಿಸಿ ಯೋಜನೆ ಕೈಬಿಡುವಲ್ಲಿ ಸರ್ಕಾರ ನಿರ್ಣಯ ಕೈಗೊಳ್ಳಬೇಕು ಅಂತ ಒತ್ತಡವನ್ನು ಹೇರ್ತಾ ಇದ್ದಾರೆ.
ಅದರ ಧ್ವನಿಯಾಗಿ ನಾವು ಇದೇ ತಿಂಗಳೀಗ ನಾಡ್ದು 21 ಮತ್ತು 22ನೇ ತಾರೀಕಿನಂದು ಗೇರುಸೊಪ್ಪದಿಂದ ಪಾದಯಾತ್ರೆಯನ್ನು ಸಂಕಲ್ಪ ಮಾಡಿದ್ದೇವೆ. ಇಲ್ಲಿಂದ ಊರಿನ ಪ್ರಮುಖ ದೇವಸ್ಥಾನಗಳಲ್ಲಿ ದೇವರಲ್ಲಿ ಪ್ರಾರ್ಥಿಸಿ, ಪೂಜೆ ಸಲ್ಲಿಸಿ, ಶರಾವತಿ ನದಿಯ ಬಲದಂಡೆಯಲ್ಲಿರ್ತಕ್ಕಂಥ ವನವಾಸಿ ಸೀತಾರಾಮಚಂದ್ರರ ಸನ್ನಿಧಿಯಿಂದ ಪಾದಯಾತ್ರೆ ಪ್ರಾರಂಭಗೊಂಡು 21ನೇ ತಾರೀಕಿನ ಬೆಳಗ್ಗೆ ಪ್ರಾರಂಭಗೊಂಡು 22ರ ಮಧ್ಯಾಹ್ನದೊಳಗೆ ಹೊನ್ನಾವರದಲ್ಲಿ ತಲುಪಿ ಮಾನ್ಯ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಈ ಕಾರ್ಯಕ್ಕೆ ಎಲ್ಲ ಶರಾವತಿ ನದಿಯ ಎಡದಂಡೆ ಬಲದಂಡೆಯ ಸಮಸ್ತ ಮಹಾಜನತೆ ಈ ಒಂದು ಪಾದಯಾತ್ರೆಗೆ ಜೊತೆಗೂಡಿ ಬರಬೇಕು. ಶರಾವತಿ ನದಿಯನ್ನು ಉಳಿಸುವಲ್ಲಿ ನಮ್ಮದಾಗಿರ್ತಕ್ಕಂಥ ಅಳಿಲು ಸೇವೆಯನ್ನು ಮಾಡಲಿಕ್ಕೆ ಎಲ್ಲರೂ ಸಹ ಸಿದ್ಧರಾಗಬೇಕು. ನಾವು ಮನೆಗೊಬ್ಬರು ಬನ್ನಿ ಅಂತ ಹೇಳ್ತಾ ಇಲ್ಲ, ಮನೆ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇದ್ದೇವೆ. ಮನೆಗೆ ಎಲ್ಲರೂ ಸಹ ಬನ್ನಿ ಅಂತ ಎಲ್ಲರನ್ನೂ ಸಹ ಆಮಂತ್ರಿಸ್ತಾ ಇದ್ದೇವೆ. ಈ ಕಾರ್ಯದಲ್ಲಿ ಎಲ್ಲರೂ ಸಹ ಕೈ ಜೋಡಿಸಿ ನಮ್ಮ ಒಗ್ಗಟ್ಟಿನ ಮಂತ್ರವನ್ನು, ನಮ್ಮ ಒಗ್ಗಟ್ಟಿನ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸೋಣ. ಆಡಳಿತ ವ್ಯಕ್ತಿಗಳು ಅಥವಾ ಹಿಂದೆ ಆಡಳಿತ ಮಾಡಿದಂಥ ವ್ಯಕ್ತಿಗಳು, ಮುಂದೆ ಆಡಳಿತಕ್ಕೆ ಬರತಕ್ಕಂಥ ವ್ಯಕ್ತಿಗಳು ಯಾರೇ ಇರಬಹುದು, ಒಟ್ಟಾರೆ ನಮ್ಮ ಸಮಾಜಕ್ಕೆ ಹಿತವಲ್ಲದ, ಪರಿಸರಕ್ಕೆ ಹಿತವಲ್ಲದ ಇಂತಹ ಘಾತುಕ ಯೋಜನೆಗಳನ್ನು ಕೈ ಬಿಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಮಾಡ್ತಾ ನಾವು ಮನವಿಯನ್ನು ಸಲ್ಲಿಸಲಿಕ್ಕಿದ್ದೇವೆ.
ಸಮಾಜ ಸೇವಕ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಮಾತನಾಡಿ, ರಾಜಕಾರಣಿಗಳ ಮತದ ಕಿಕ್ ಬ್ಯಾಕ್ ಪಡೆಯಲು ಡ್ರಾಮಾ ಮಾಡಲು ಈ ಯೋಜನೆ ಜಾರಿಗೊಳಿಸಿ ಜನರನ್ನು ಬಲಿ ಕೊಡಬೇಡಿ. ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಎಲೆಚುಕ್ಕಿ ರೋಗ ಆಗಮಿಸಿ ಅಡಿಕೆ ಮರಕ್ಕೆ ಹಾನಿಯಾಗುತ್ತಿದೆ. ಈ ಯೋಜನೆ ಜಾರಿಗೊಳಿಸಿ ರೈತರ ಜೀವನ ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕಿಸಬೇಡಿ. ಯೋಜನೆಯ ವಿರುದ್ಧ ಈಗಾಗಲೇ 1.30 ಲಕ್ಷ ಪೋಸ್ಟ್ ಕಾರ್ಡ್ಗಳನ್ನು ಸಿಎಂ ಕಚೇರಿಗೆ ಕಳುಹಿಸಲಾಗಿದೆ. ಇನ್ನು ಈ ಕಾರ್ಯ ಪ್ರಗತಿಯಲ್ಲಿದೆ. ಸರ್ಕಾರದ ಸ್ವಾರ್ಥಕ್ಕಾಗಿ ಮುಗ್ಧ ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಬೇಡಿ. ಹಳೆಯ ಯೋಜನೆಗಳಿಂದ ನಿರಾಶ್ರಿತರಾದವರಿಗೆ ಇಂದಿಗೂ ನ್ಯಾಯ ಸಿಕ್ಕಿಲ್ಲ. ಅವರಿಗೆ ನ್ಯಾಯ ಕೊಡಿಸುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರಲಿದೆ. ಈ ಹೋರಾಟದಲ್ಲಿ ಸಂಶೋಧಕರು, ವಿಜ್ಞಾನಿಗಳು, ಯುವ ಜನತೆ ಮತ್ತು ಎಲ್ಲಾ ಸಂಘಟನೆಗಳು ಒಗ್ಗಟ್ಟಿನಿಂದ ಪಾಲ್ಗೊಳ್ಳುವಂತೆ ಸಮಿತಿಯ ಪರವಾಗಿ ಮನವಿ ಮಾಡಿದರು.
ಗುರೂಜಿಗಳು ಹೇಳಿದಂತೆ ನಾವು ಅವರ ಮಾರ್ಗದರ್ಶನದಲ್ಲಿ ಪ್ರಥಮವಾಗಿ ಅವರೇ ಈ ಹೋರಾಟಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿದ್ರು. ನಮಗೆ ದಾರಿ ತೋರಿಸಿದವರೇ ಇವರು. ಈ ರೀತಿಯಾಗಿ ನಾವು ಹೋರಾಟ ಮಾಡಬೇಕು ಅಂತ. ನಾವು ಹೋರಾಟಕ್ಕೆ ಇಳಿದ್ರಷ್ಟೇ ನಮ್ಮ ಇಲ್ಲಿನ ಪರಿಸ್ಥಿತಿ ಏನು ಅನ್ನೋದು ಸರ್ಕಾರಕ್ಕೆ ತಿಳಿತದೆ. ಈಗಾಗಲೇ ನಾವು ಪೋಸ್ಟ್ ಕಾರ್ಡ್ ಚಳವಳಿ ಒಂದು ಹಂತದಲ್ಲಿ ಹೋಗ್ತಾ ಇದೆ. ಕನಿಷ್ಠ 1,30,000ಕ್ಕೂ ಕ್ರಾಸ್ ಆಗಿದೆ. ದಿನ ದಿನವೂ ಹೋಗ್ತಾ ಇದೆ. ಮುಖ್ಯಮಂತ್ರಿಗಳ ಗೃಹ ಕಚೇರಿ ತಲುಪ್ತಾ ಇದೆ. ನಮ್ಗೆ ಇದರಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ಹಾಗೆ ಜಾತ್ರೆ ಸಮಾರಂಭಗಳಲ್ಲೂ ಕೂಡ ಫಿಲ್ಮ್ ಮಾಡಿ ಕಳಿಸುವಂಥ ಒಂದು ಕೆಲಸ ಕೂಡ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನಾವು ಬೆಳಗಾವದಲ್ಲಿ ಒಂದು ಧರಣಿ ಕೂತ್ಕೊಳ್ಳೋ ಮೂಲಕ ಸರ್ಕಾರಕ್ಕೆ ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದೇವೆ. ಈಗ ನಿರಂತರವಾಗಿ ಒಂದು ಹೋರಾಟ ಇರಬೇಕು ಅನ್ನೋ ದೃಷ್ಟಿಯಿಂದ ಈಗ ನಾವು ಇದೊಂದು ಪಾದಯಾತ್ರೆ, ಗುರುಗಳ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಿಂದ ನಾವು ಸಾಕಷ್ಟು ಸಂಘಟನೆಗಳ ಮೂಲಕ ಚರ್ಚಿಸಿ ಈ ಒಂದು ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಇದೇ ಜನವರಿ 21 ಮತ್ತು 22ರಂದು ವನವಾಸಿ ಸೀತಾರಾಮ ದೇವಸ್ಥಾನದಿಂದ ಆರಂಭಗೊಂಡು 2 ದಿನಗಳ ಕಾಲ ನಾವು ತಹಸೀಲ್ದಾರ್ ಕಚೇರಿ ಮೂಲಕ ತಲುಪಿ ಅಲ್ಲಿ ನಾವು ಗುರುಗಳ ಮೂಲಕ ಹಾಗೂ ಅನೇಕ ಸಂಘಟನೆಗಳ ಮೂಲಕ ನಾವು ನಮ್ಮ ಒಂದು ಮನವಿಯನ್ನು ತಹಸೀಲ್ದಾರ್ ಕಚೇರಿಗೆ ಮುಟ್ಟಿಸ್ತಾ ಇದ್ದೇವೆ. ಈ ಒಂದು ಹೋರಾಟವನ್ನು ಹತ್ತಿಕ್ಕಿಸೋಕ್ಕೋಸ್ಕರ ಸಾಕಷ್ಟು ರಾಜಕಾರಣಿಗಳು ಹಿಂಬದಿಯಿಂದ ಒಂದು ಈಗಾಗಲೇ ಡ್ರಾಮಾನ ಸೃಷ್ಟಿಸಿದ್ದಾರೆ. ದಯವಿಟ್ಟು ರಾಜಕಾರಣಿಗಳು ಯಾವುದೇ ಒಂದು ನಿಮ್ಮ ಕಿಕ್ ಬ್ಯಾಕ್ಗೋಸ್ಕರ ಜನರನ್ನು ಬಲಿ ಕೊಡಬೇಡಿ. ಯಾಕಂದರೆ ಇಲ್ಲಿಯವರ ಸಿಚುವೇಶನ್ನ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮುಗ್ಧ ಜನತೆ, ಇವ್ರು ಏನು ಪಾಪ ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಈಗಾಗಲೇ ನೀರಿನ ಪ್ರಮಾಣ ಸಾಕಷ್ಟು ಕುಸಿತಾ ಇದೆ. ಬಟ್ ನೀವು ಸಂಪೂರ್ಣವಾಗಿ ಅವರನ್ನ ಒಂದು ಹೊಂಡಕ್ಕೆ ದೂಡುವಂಥ ಪರಿಸ್ಥಿತಿ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಿಮಗೆ ವೋಟ್ ಬೇಕು ಅಂತಂದ್ರೆ ದಯವಿಟ್ಟು ನೀವುಗಳು ಕೂಡ ಸಹಕರಿಸಿ. ನಿಮ್ಮ ಹತ್ರ ಚಾನ್ಸ್ ಉಂಟು, ಈಗಲೂ ಅವಕಾಶ ಇದೆ. ಯಾಕಂದ್ರೆ ನೀವುಗಳು ಹೇಳಿದ್ರಿ, ಆಗಲೇ ಹೇಳಿದ್ರಿ, ಶಾಸಕರಿದ್ದಾಗ ನಾವು ಏನೇನೋ ಮಾಡ್ಬೋದು ಅಂತ. ಬಟ್ ಈಗ ಮಿನಿಸ್ಟರ್ ಕೂಡ ಇದ್ರಿ, ಉಸ್ತುವಾರಿ ಸಚಿವರು ಕೂಡ ಇದ್ರಿ. ದಯವಿಟ್ಟು ಇದನ್ನ ನೀವುಗಳು ಈ ಗಜೆಟ್ ನೋಟಿಫಿಕೇಶನ್ ಬರುವಲ್ಲಿ ನೀವು ಕೂಡ ಸಹಕರಿಸ್ಬೇಕು. ಎಲ್ಲ ರಾಜಕಾರಣಿಗಳು, ಎಲ್ಲ ಜಾತಿ ಧರ್ಮ ಎಲ್ಲರೂ ಸೇರಿ ಒಟ್ಟಾಗಿ, ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲ ಮಹಿಳಾ ಸಂಘಟನೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋದ್ರ ಮೂಲಕ ನಾವು ನಮ್ಮ ಭಟ್ಕಳ ಕ್ಷೇತ್ರ, ಭಟ್ಕಳ ಹೊನ್ನಾವರ ಕ್ಷೇತ್ರವನ್ನು ನಾವು ರಕ್ಷಿಸಿಕೊಳ್ಬೇಕು. ಇಲ್ಲಿನ ಆಲ್ರೆಡಿ ಒಂದು ಎಲೆ ಚುಕ್ಕೆ ರೋಗ ಬಾಧೆ ಅಂತದ್ದು ಆಲ್ರೆಡಿ ಒಂದು ದುಷ್ಪರಿಣಾಮಕ್ಕೆ ಹೋಗ್ತಾ ಇದೆ. ರೈತರುಗಳು ಸಾಕಷ್ಟು ಕಷ್ಟದಲ್ಲಿ ಇದ್ದಾರೆ ಆಲ್ರೆಡಿ. ಸೊ ಅಂಥದ್ರಲ್ಲಿ ಇಂಥ ನೀರಿನ ಕೊರತೆನೂ ಬಂತು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರೈತರು ಇಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿನೇ ಇರುವುದಿಲ್ಲ.